S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಅದ್ದೂರಿಯಾಗಿ ದಸರಾ ಆಚರಣೆಗೆ ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆ. ಸರ್ವ ಸದಸ್ಯರ ಸಭೆ ನಡೆಸಿದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ. ಡಿ ಫಾರ್ಮಸಿ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದ ಏಳನೇ ರ್ಯಾಂಕ್ ಪಡೆದ ಸನ್ರೈಸ್ ಡಿ ಫಾರ್ಮಸಿ ಕಾಲೇಜಿನ ವಿದ್ಯಾರ್ಥಿನಿ. ಕನಕ ನೌಕರರ ಸಂಘದಿಂದ ಆಗಸ್ಟ್ ತಿಂಗಳಲ್ಲಿ ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ. ಅರಳಹಳ್ಳಿ ಪ್ರೌಢಶಾಲೆಗೆ ಒಂದು ಕೋಟಿ ವೆಚ್ಚದಲ್ಲಿ ಕೊಠಡಿಗಳ ನಿರ್ಮಾಣಕ್ಕೆ ಶಾಸಕರಿಂದ ಭೂಮಿ ಪೂಜೆ.
ವಾರ್ತೆಗಳ ವಿವರ. SINDHANUR ತಾಲೂಕಿನ ಎಲ್ಲ ಸಮಾಜದ ಜನ ಹಾಗೂ ಸಂಘ ಸಂಸ್ಥೆಯವರ ಸಹಕಾರದಿಂದ ಒಂಬತ್ತು ದಿನಗಳ ಕಾಲ ಅದ್ಧೂರಿಯಾಗಿ ದಸರಾ ಆಚರಿಸಲು ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರ ಅಧ್ಯಕ್ಷತೆಯಲ್ಲಿ ಸೇರಿದ್ದ ಸಭೆಯಲ್ಲಿ ಚರ್ಚಿಸಿ ತೀರ್ಮಾನಿಸಲಾಯಿತು.
ನಗರದ ನಗರಸಭೆ ಸಭಾಂಗಣದಲ್ಲಿ ಸಂಘ ಸಂಸ್ಥೆ ಸಮಾಜದ ಮುಖಂಡರ ಸಭೆಯಲ್ಲಿ ಮಾತನಾಡಿದ ಶಾಸಕ ಹಂಪನಗೌಡ ಬಾದರ್ಲಿಯವರು, ಕಳೆದ ಸಲ ದಸರಾ ಆಚರಿಸಲು ತಯಾರಿ ಮಾಡಲಾಗಿತ್ತು. ಆದರೆ ಬರಗಾಲದ ನಿಮಿತ್ತ ಕಾರ್ಯಕ್ರಮ ಕೈಬಿಡಲಾಯಿತು. ಈ ವರ್ಷ ಈ ದಸರಾ ಆಚರಣೆಯನ್ನು ಅದ್ಧೂರಿಯಾಗಿ ಮಾಡಬೇಕು. ಒಂಬತ್ತು ದಿನಗಳ ಕಾಲ ಈ ಕಾರ್ಯಕ್ರಮ ನಡೆಯಬೇಕು. ಎಲ್ಲ ವಿಭಾಗದ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಕಾರ್ಯಕ್ರಮವನ್ನು ರೂಪಿಸಿ ಹಣಕಾಸಿನ ನೆರವನ್ನು ಸಿಎಂ ಅವರಿಂದ ಕೇಳಿ ಪಡೆಯುವ, ಇಲ್ಲದೆ ಹೋದಲ್ಲಿ ಸ್ಥಳೀಯ ಮಟ್ಟದಲ್ಲಿ ನೆರವು ಪಡೆದು ಆಚರಿಸೋಣ ಎಂದರು. ಇದಕ್ಕೆ ಪ್ರತಿಕ್ರಿಯಿಸಿ ಮಾತನಾಡಿದ ಎಸ್ ದೇವೇಂದ್ರಗೌಡ ಅವರು, ಈ ಹಿಂದೆ ಅದ್ಧೂರಿ ಆಚರಣೆಗೆ ಕಾರ್ಯಸೂಚಿ ತಯಾರು ಮಾಡಲಾಗಿತ್ತು. ಅದನ್ನು ಇಟ್ಟುಕೊಂಡು ಈಗಿನ ಸಂದರ್ಭಕ್ಕೆ ಹೊಂದಿಸಿ ಮಾಡಬಹುದು ಎಂದರು. ಲಕ್ಷ್ಮೀ ಪತ್ತಾರ್ ಮಾತನಾಡಿ, ಕಾರ್ಯಕ್ರಮ ಮಾಡುತ್ತಿರುವುದು ಸ್ವಾಗತಾರ್ಹ. ಈ ಸಭೆಗೆ ಇನ್ನೂ ಹೆಚ್ಚಿನ ಸಂಘ ಸಂಸ್ಥೆ ಮುಖಂಡರು ಬರಬೇಕಾಗಿತ್ತು. ಮುಂದೆ ಎಲ್ಲರ ಅಭಿಪ್ರಾಯ ಪಡೆದು ಮಾಡಬಹುದು ಎಂದರು. ಚಂದ್ರಶೇಖರ್ ಮೈಲಾರ್ ಮಾತನಾಡಿ, ರಾಜಕಾರಣಿಗಳಿಗಾಗಿಯೇ ಸಪರೇಟ್ ಕ್ರೀಡಾ ಚಟುವಟಿಕೆ ನಡೆಸಬೇಕು ಎಂದು ಸಲಹೆ ನೀಡಿದರು. ನಂತರ ರವಿ ಹಿರೇಮಠ್, ಎಂ ಗೋಪಾಲಕೃಷ್ಣ ಕೂಡ ಸಲಹೆಗಳನ್ನು ನೀಡಿದರು. ನಂತರ ಮಾತನಾಡಿದ ನಗರಸಭೆ ಆಯುಕ್ತರಾದ ಮಂಜುನಾಥ್ ಗುಂಡೂರವರು, ನಗರವನ್ನು ವಿದ್ಯುತ್ ದೀಪಾಲಂಕಾರದಿಂದ ಸುಂದರೀಕರಣಕ್ಕೆ ಯೋಜನೆ ರೂಪಿಸಿದ್ದು, ನಗರದ ಸರ್ಕಾರಿ ಕಚೇರಿಗಳು, ಪ್ರಮುಖ ರಸ್ತೆ ಮತ್ತು ಸರ್ಕಲ್ಗಳಿಗೆ ಪರ್ಮನೆಂಟ್ ವಿದ್ಯುತ್ ದೀಪಾಲಂಕಾರ ಸುಂದರೀಕರಣಗೊಳಿಸಲು ಲೇಖಸ ಸಂಸ್ಥೆಗೆ ಕೆಲಸ ವಹಿಸಿದೆ. ಸುಮಾರು ಆರು ಕೋಟಿ ವೆಚ್ಚ ತಗಲಬಹುದು. ಆದರೆ ಸದ್ಯ ಮೂರು ಕೋಟಿ ವೆಚ್ಚದಲ್ಲಿ ಹೇಗೆ ಮಾಡಬಹುದು ಎಂದು ಅವರ ಜೊತೆ ಚರ್ಚಿಸಲಾಗಿದೆ. ಕೆಕೆಆರ್ಡಿಬಿಯಿಂದ ಐವತ್ತು ಲಕ್ಷ ಮಂಜೂರಾಗಿದೆ ಎಂದು ಮಾಹಿತಿ ನೀಡುತ್ತಾ, ವಿದ್ಯುತ್ ಅಳವಡಿಕೆ ನಂತರ ಹೇಗೆ ನಗರದ ಕಚೇರಿ ಚೌಕಗಳು ಕಾಣಬಹುದು ಎನ್ನುವ ತ್ರೀ ಡಿ ವಿಡಿಯೋ ಪ್ರದರ್ಶನ ಮಾಡಿದರು. ಮುಂದೆ ವಿವರವಾಗಿ ಚರ್ಚಿಸಲು ಮುಂದಿನ ಶನಿವಾರ ಅಥವಾ ರವಿವಾರ ಕರೆಯಲು ಸಭೆ ತೀರ್ಮಾನಿಸಿತು. ಈ ಸಭೆಯಲ್ಲಿ ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ, ರಾಜಶೇಖರ್ ಪಾಟೀಲ್, ಹುಸೇನ್ ಸಾಬ್, ಅಮರೇಶ್ ನಾಗಲಾಪುರ್, ಶ್ರೀದೇವಿ ಶ್ರೀನಿವಾಸ್, ಛತ್ರಪ್ಪ, ಎಚ್ ಭಾಷಾ, ಅಮರಯ್ಯ ಸ್ವಾಮಿ, ಗಂಗಣ್ಣ, ಬಸವರಾಜ್ ಗಸ್ತಿ, ನಾರಾಯಣಪ್ಪ ಮಾಡ್ಸಿರ್ವಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈ ಥರ ಅನೇಕ ಮಾನದಂಡಗಳನ್ನ ಇಟ್ಕೊಂಡು ಜಿಲ್ಲೆಗಳನ್ನು ಡಿವೈಡ್ ಮಾಡಿ, ತಾಲೂಕುಗಳನ್ನು ಡಿವೈಡ್ ಮಾಡಿ, ಒಂದು ಸಮಿತಿ ರಚನೆ ಮಾಡಿ ವರದಿ ತರಿಸ್ಕೊಂಡು ಮಾಡತಕ್ಕಂಥ ಕೆಲಸ ರಾಜ್ಯ ಸರ್ಕಾರಗಳು ಮಾಡ್ಕೊಂಡು ಬಂದಿದ್ದಾವೆ. ಇವತ್ತು ಇರೋ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ತಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಇಲ್ಲಿ ಏಳು, ಐದು ತಾಲೂಕು, ಏಳು ಕ್ಷೇತ್ರ. ಪಕ್ಕದ್ದು ಕಾರಟಗಿ ಒಂದು ಸೇ ಕಾರಟಗಿ ಕನಕಗಿರಿ ಸೇರಿಸಿದ್ರೆ ಎಂಟು ಆಗ್ಬೋದು. ಅವಾಗ ಆ ಕಡೆ ನಾಲ್ಕು, ಈ ಕಡೆ ನಾಲ್ಕು ಮಾಡಿದ್ರೆ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಇಲ್ಲ ಕಾರಟಗಿಯವರು ಕನಕಗಿರಿಯವರು.
ಮಾಡಬೇಕು ಅಂದ್ಕೊಂಡಿದ್ದೀವಿ ಮತ್ತು ಪರ್ಫೆಕ್ಟ್ ಆಗಿ ನೈಂಟಿ ಏಟ್ ಪರ್ಸೆಂಟ್ ಇದೇ ಟೈಪೇ ಬರುತ್ತೆ. ಇದು ಲೇಕ್ಸಾ ಅನ್ನುವಂಥ ಕಂಪನಿಗೆ ನಾವು ವಹಿಸ್ಕೊಡ್ಬೇಕಂತ ಡಿಸೈಡ್ ಮಾಡ್ತೀವಿ. ಈ ಈ ಕಂಪನಿ ಇತಿಹಾಸ ಆ, ತುಂಬಾ ಚೆನ್ನಾಗಿದೆ. ಆ, ಈಗ ಬೆಳಗಾವಿಯ ಸುವರ್ಣಸೌಧಕ್ಕೆ ಎಲ್ಲ ಇವರೇ ಲೈಟಿಂಗ್ ಡಿಸೈನ್ ಮಾಡಿರೋದು. ಮೈಸೂರಲ್ಲಿ ಇರ್ತಕ್ಕಂಥ ಅನೇಕ ವೃತ್ತಗಳಿಗೂ ಕೂಡ ಇವರೇ ಲೈಟಿಂಗ್ಸ್ ಡಿಸೈನ್ ಮಾಡಿರೋದು. ಆಮೇಲೆ ಅಯೋಧ್ಯ ಎಲ್ಲ ನೋಡಿದ್ರಲ್ಲ, ಅಯೋಧ್ಯದಲ್ಲಿ ಇರ್ತಕ್ಕಂಥ ಆ, ನಾವು ಮತ್ತು ಶಾಸಕರು ಮತ್ತು ನಗರಸಭೆ ಎಲ್ಲ ಸರ್ವ ಸಿಬ್ಬಂದಿ ವರ್ಗದವರು ಆಮೇಲೆ ಸದಸ್ಯರು ಕೂಡಿ ಡಿಸ್ಕಸ್ ಮಾಡಿದಾಗ ಮೊನ್ನೆ ಶಾಸಕರಿಗೆ ನಾವು ಬೇಡಿಕೆ ಕೊಟ್ಟಿದ್ವಿ, ಸುಮಾರು ಒಂದು ಆರು ಕೋಟಿ ಆಗುತ್ತೆ ಇಡೀ ಸಿಟಿಗೆ ಬೇಕಾಗುತ್ತೆ ಅಂತ. ಅದಕ್ಕೆ ಲೀಸ್ ಲಿಸ್ಟ್ ಆಗಿ ಏನಾದ್ರೂ ಮಾಡೋ ಚಾನ್ಸಸ್ ಇದೆನಾ ಅಂತ ಕೇಳಿದಾಗ ಸುಮಾರು ತಿಂಗಳಿಂದ, ಇದು ಆರು ತಿಂಗಳ ಶ್ರಮ ಇದು, ಆ ಒಂದು ಸುಮಾರು ತಿಂಗಳಿಂದನೂ ಬಿಫೋರ್ ಎಲೆಕ್ಷನ್ ಇಂದನೂ ವರ್ಕ್ ಮಾಡಿದಾಗ ನಮಗೆ ಒಂದು ಅಥೆಂಟಿಕ್ ಆಗಿ ಪಿಕ್ಚರ್ ಬಂತು.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಮಹಾಸಭೆಯನ್ನು ತಾಲೂಕಾ ಶಾಖೆಯ ಕಾರ್ಯಾಲಯದಲ್ಲಿ ನಡೆಸಲಾಯಿತು. ಇದಕ್ಕೂ ಪೂರ್ವದಲ್ಲಿ ತಮ್ಮ ಮೂರು ಬೇಡಿಕೆಗಳ ಮನವಿ ಪತ್ರವನ್ನು ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರಿಗೆ ಸದಸ್ಯರ ಸಮಕ್ಷದಲ್ಲಿ ಸಲ್ಲಿಸಲಾಯಿತು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಸಿಂಧನೂರು ಶಾಖೆಯ ನೇತೃತ್ವದಲ್ಲಿ ಹಾಗೂ ವಿವಿಧ ವೃಂದದ ಸಂಘಟನೆಗಳ ಪದಾಧಿಕಾರಿಗಳು, ಸಿಂಧನೂರು ತಾಲೂಕಿನ ಎಲ್ಲ ಇಲಾಖೆಗಳ ಹಿರಿಯ ಅಧಿಕಾರಿಗಳೊಂದಿಗೆ ಇಂದು ಸಿಂಧನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರಿಗೆ ಏಳನೇ ವೇತನ ಆಯೋಗ ಜಾರಿ, ಎನ್ ಪಿ ಎಸ್ ರದ್ದುಪಡಿಸಿ ಒ ಪಿ ಎಸ್ ಜಾರಿ, ಆರೋಗ್ಯ ಸಂಜೀವಿನಿ ಯೋಜನೆಯ ಜಾರಿ ಬಗ್ಗೆ ಸರ್ಕಾರಿ ನೌಕರರ ಸಂಘದ ತಾಲೂಕು ಶಾಖೆಯ ಅಧ್ಯಕ್ಷರಾದ ಚಂದ್ರಶೇಖರ್ ಹಿರೇಮಠ ಅವರು ಮಾನ್ಯ ಶಾಸಕರಿಗೆ ಮೂರು ಪ್ರಮುಖ ಬೇಡಿಕೆಗಳ ಬಗ್ಗೆ ವಿವರಿಸಿ ಮನವಿಯನ್ನು ಸಲ್ಲಿಸಲಾಯಿತು. ನಂತರ ಮಾತನಾಡಿದ ಶಾಸಕರು, ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಡೆಯುವ ವಿಧಾನಸಭೆಯ ಅಧಿವೇಶನದಲ್ಲಿ ಸರ್ಕಾರಿ ನೌಕರರ ಸದರಿ ಬೇಡಿಕೆಗಳ ಈಡೇರಿಕೆಗೆ ಸರ್ಕಾರದ ಗಮನಕ್ಕೆ ತರಲಾಗುವುದು ಎಂದು ತಿಳಿಸಿದರು. ಈ ಸಭೆಯ ಘನ ಅಧ್ಯಕ್ಷತೆಯನ್ನು ಅಧ್ಯಕ್ಷರು ಹಾಗೂ ರಾಜ್ಯ ಜಂಟಿ ಕಾರ್ಯದರ್ಶಿಗಳಾದ ಚಂದ್ರಶೇಖರ್ ಹಿರೇಮಠ್ ಅವರು ವಹಿಸಿಕೊಂಡರು. ಕಾರ್ಯದರ್ಶಿಗಳಾದ ಭರತ್ ಕುಮಾರ್ ಸ್ವಾಗತ ಮಾಡಿ ಹಿಂದಿನ ಸಭೆಯ ವರದಿ ಓದಿ ಸಭೆಯ ಒಪ್ಪಿಗೆ ಪಡೆದರು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ಸಂಘದ ಲೆಕ್ಕಪತ್ರವನ್ನು ಖಜಾಂಚಿಗಳಾದ ದೊಡ್ಡನಿಂಗಪ್ಪ ಇವರು ಸಭೆಯಲ್ಲಿ ಓದಿ ಹೇಳಿದರು. ಭಾಗವಹಿಸಿದ್ದ ಸರ್ವ ಸದಸ್ಯರು ಸಂಘದ ಲೆಕ್ಕಪತ್ರಕ್ಕೆ ಒಪ್ಪಿ ಅನುಮೋದಿಸಿದರು.
ಸಂಘದ ಕಾರ್ಯಚಟುವಟಿಕೆಗಳ ಕುರಿತು ಜಿಲ್ಲಾ ಉಪಾಧ್ಯಕ್ಷರಾದ ಆನಂದ್ ಮೋಹನ್ ಇವರು ಸಭೆಯ ಗಮನಕ್ಕೆ ತಂದರು. ನಂತರ ಸಭೆಯಲ್ಲಿ ವಿಷಯಗಳನ್ನು ಮಂಡಿಸಿ ವಿವರವಾಗಿ ಚರ್ಚಿಸಿದ ನಂತರ ಸಭೆಯು ಒಪ್ಪಿಗೆ ನೀಡಿತು. ಕೊನೆಯಲ್ಲಿ ಹಿರಿಯ ಉಪಾಧ್ಯಕ್ಷರಾದ ಶಿವಕುಮಾರ್ ಸಗರಮಠ್ ಇವರು ವಂದನೆಗಳನ್ನು ಸಲ್ಲಿಸಿ ಕಾರ್ಯಕ್ರಮ ಮುಕ್ತಾಯ ಮಾಡಿದರು.
ಆಗಲೇ ಆಲ್ಮೋಸ್ಟ್ ನಮ್ಮ ಸ್ಟೇಟ್ ಲೆವೆಲ್ ಅಧ್ಯಕ್ಷರ ಜೊತೆ ಚರ್ಚೆಗಳು ಆಗಿರ್ತಾವೆ, ಕೆಳ ಹಂತದಲ್ಲಿ ಬಂದಿರಂಗಿಲ್ಲ. ಅದು ಬೇರೆ ಆದಾಗ ಕೆಳ ಹಂತಕ್ಕೆ ಬರ್ತಾವೆ.
ಇಲ್ಲ, ಕೊಡ್ತೀವಿ ಅಂತ ಹೇಳ್ತಾರೆ ಸರ್ ಮುಖ್ಯಮಂತ್ರಿಗಳು, ಕೊಡಂಗಿಲ್ಲ ಅಂತ ಹೇಳಿಲ್ಲ, ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ವಿಳಂಬ ಮಾಡ್ತಾ ಇದ್ದಾರೆ.
ಡಿಸ್ಕ ಡಿಸ್ಕಷನ್ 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 ಆಗಿರ್ತಾವೆ ಎಲ್ಲವೂ, ಯಾವ್ಯಾವ ಮಾಡೋಕ್ಕಾಗ್ತದೆ ಏನೇನಿಲ್ಲ ಅಂತ. ಯಾಕಂದರೆ ಟೋಟಲ್ ಬಜೆಟ್ನಲ್ಲಿ ಒಂದು ವರ್ಷಕ್ಕೆ ಮೂರು ಲಕ್ಷ ಎಪ್ಪತ್ತು ಕೋಟಿ, ಮೂರು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಕೋಟಿ budget. Sixty nine percent of the sal portion budget ಎಂದು ಸ್ಯಾಲ್ರಿಗೆ ಹೋಗ್ತದೆ. ಉಳಿದಿರೋದು ಬರೀ ಮೂವತ್ತು.
ಕಾರ್ಯಕಾರಿಣಿ ಸಭೆಯಲ್ಲಿ ಎಲ್ಲ ನೌಕರರ ಒಕ್ಕೂಟದ ಒಂದು ಅಭಿಪ್ರಾಯದ ಮೇರೆಗೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹೂಡಬೇಕು ಅನ್ನುವಂಥದ್ದು ಒಂದು ಒತ್ತಾಯ ನಮ್ಮ ಸರ್ಕಾರಿ ನೌಕರರಿದೆ. ಅದು ಅದಕ್ಕೆ ಅವಕಾಶ ಮಾಡಿಕೊಡದೆ ನಮ್ಮ ಏನು ನ್ಯಾಯಯುತ ಮೂರು ಬೇಡಿಕೆಗಳಿದ್ದಾವೆ ಅವನ್ನ ತಕ್ಷಣ ತಾವು ನೆರವೇರಿಸಿಕೊಡುವ ನಿಟ್ಟಿನಲ್ಲಿ ಆದ ಕಾರಣ ಈಗ ಈ ಹಿಂದೆ ಕೂಡ ಆಯೋಗಗಳು ಕೊಟ್ಟಂತ ಸಂದರ್ಭದಲ್ಲಿ ಮೂರು ತಿಂಗಳು, ಆರು ತಿಂಗಳು, ಒಂಬತ್ತು ತಿಂಗಳಲ್ಲಿ ಅನುಷ್ಠಾನಗೊಳಿಸಿದ್ದು ಉದಾಹರಣೆಗಳಿದಾವೆ. ಇವತ್ತು ಹತ್ತೊಂಬತ್ತು ತಿಂಗಳಾದರೂ ಕೂಡ ಸರ್ಕಾರ ಯಾವುದೇ ಒಂದು ನಿರ್ಧಾರ ಕೈಗೊಳ್ಳದೆ ಸರ್ಕಾರಿ ನೌಕರರ ಏನ್ ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸುವ ನಿಟ್ಟಿನಲ್ಲಿ.
ಸನ್ರೈಸ್ ಡಿ ಫಾರ್ಮಸಿ ಕಾಲೇಜಿನ ವಿದ್ಯಾರ್ಥಿಗಳು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದ ಕರ್ನಾಟಕ ರಾಜ್ಯ ಡಿ ಫಾರ್ಮಸಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ್ದು, ಇಬ್ಬರು ವಿದ್ಯಾರ್ಥಿನಿಯರು ರಾಜ್ಯ ಮಟ್ಟದ ರ್ಯಾಂಕ್ ಪಡೆದಿದ್ದಾರೆ. ಆಯಿಷಾ ಬೇಗಂ ತಂದೆ ಖದೀರ್ ಪಾಷಾ ಮತ್ತು ನಿಖತ್ ತಮ್ಕೀನ್ ತಂದೆ ನಬಿ ಸಾಬ್ ಅವರು ಎಂಟು ನೂರ ಐದು ಅಂಕಗಳನ್ನು ಪಡೆಯುವ ಮೂಲಕ ರಾಜ್ಯ ಮಟ್ಟದಲ್ಲಿ ಏಳನೇ ರ್ಯಾಂಕ್ ಪಡೆದಿದ್ದಾರೆ.
ವಿದ್ಯಾರ್ಥಿನಿ ಆಯಿಷಾ ಬೇಗಂ ಮಾತನಾಡಿ, ಸಂಸ್ಥೆಯಲ್ಲಿ ಉತ್ತಮ ಬೋಧನೆ, ಶಿಸ್ತು, ಸಂಸ್ಕಾರದ ಜೊತೆ ಆಡಳಿತ ಮಂಡಳಿಯ ಸಹಕಾರ, ಪ್ರಾಂಶುಪಾಲರ ಹಾಗೂ ಉಪನ್ಯಾಸಕರ ಅತ್ಯುತ್ತಮ ಬೋಧನಾ ಮಾರ್ಗದರ್ಶನ, ಪಾಲಕರ ಸಲಹೆಯಿಂದ ರಾಜ್ಯಕ್ಕೆ ಏಳನೇ ಸ್ಥಾನ ಪಡೆಯಲು ಸಾಧ್ಯವಾಯಿತು ಎಂದರು. ನಂತರ ನಿಖತ್ ತಮಕಿನ್ ಅವರ ಪಾಲಕರಾದ ನಬಿಸಾಬ್ ವಕೀಲರು ಮಾತನಾಡಿ, ಏಳು ವರ್ಷದ ಹಿಂದೆ ಇಂತಹ ಒಂದು ದೊಡ್ಡ ನಗರದಲ್ಲಿ ಸ್ಥಾಪಿಸಲ್ಪಟ್ಟ ಪ್ರಪ್ರಥಮ ಫಾರ್ಮಸಿ ಕಾಲೇಜ್ ಇಂದು ರಾಜ್ಯಕ್ಕೆ ಏಳನೇ ರ್ಯಾಂಕ್ ಪಡೆದಿರುವುದು ಸಂತೋಷವಾಗಿದೆ. ಈ ಒಂದು ಸಾಧನೆ ಕೇವಲ ಸನ್ರೈಸ್ ವಿದ್ಯಾಸಂಸ್ಥೆಗೆ ಮಾತ್ರವಲ್ಲದೆ ಜಿಲ್ಲೆ ಮತ್ತು ತಾಲೂಕಿಗೆ ಕೀರ್ತಿಯ ಪ್ರತೀಕ ಎಂದರು. ಸನ್ರೈಸ್ ನರ್ಸಿಂಗ್ ಪ್ರಾಚಾರ್ಯ ಸಿರಿಲ್ ಮಾತನಾಡಿ, ಈ ಸಾಧನೆಗೆ ಫಾರ್ಮಸಿ ವಿಭಾಗ ತಂಡದ ನಾಯಕ ವಾಸಿಂ ಹುಸೇನ್ ಅವರ ಶ್ರಮ, ವಿಶೇಷ ಕಾಳಜಿ ಹಾಗೂ ವಿದ್ಯಾರ್ಥಿಗಳಿಗೆ ವಿಶೇಷ ತರಗತಿಗಳನ್ನು ನಡೆಸುವ ಮೂಲಕ ಸ್ಫೂರ್ತಿದಾಯಕ ನಡೆಗಳಿಂದ ಸನ್ರೈಸ್ ಫಾರ್ಮಸಿ ವಿಭಾಗವನ್ನು ರಾಜ್ಯ ಮಟ್ಟದಲ್ಲಿ ಏಳನೇ ರ್ಯಾಂಕ್ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಿರುವುದು ಶ್ಲಾಘನೀಯ ಎಂದರು. ಅಧ್ಯಕ್ಷ ಇರ್ಫಾನ್ ಕೆ ಅತ್ತಾರ್ ಮಾತನಾಡಿ, ರಾಜ್ಯದಲ್ಲಿ ಸರಿಸುಮಾರು ನಾಲ್ಕುನೂರಕ್ಕಿಂತಲೂ ಹೆಚ್ಚು ಫಾರ್ಮಸಿ ಕಾಲೇಜುಗಳಿವೆ. ಅದರ ನಡುವೆ ಸಿಂಧನೂರಿನ ಸನ್ರೈಸ್ ಫಾರ್ಮಸಿ ಕಾಲೇಜಿನ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲೇ ಏಳನೇ ರ್ಯಾಂಕ್ ಪಡೆದುಕೊಂಡಿರುವುದು ತುಂಬ ಹರ್ಷವಾಗಿದೆ. ಜೊತೆಗೆ ಇನ್ನು ವಿದ್ಯಾರ್ಥಿಗಳು ಉನ್ನತ ಸ್ಥಾನದಲ್ಲಿ ಹುದ್ದೆಯನ್ನು ಅಲಂಕರಿಸಿ ಸಂಸ್ಥೆಯ ಹಾಗೂ ಪಾಲಕರ ಕೀರ್ತಿ ಪತಾಕೆ ಹಾರಿಸಲಿ ಎಂದು ಶುಭ ಹಾರೈಸಿದರು. ಅಲ್ಲದೆ ಕಾಲೇಜ್ ಶೇಕಡ ನೂರರಷ್ಟು ಫಲಿತಾಂಶ ಪಡೆದಿದೆ. ವಿದ್ಯಾರ್ಥಿಗಳ ಸಾಧನೆಗೆ ಸಂಸ್ಥೆಯ ಅಧ್ಯಕ್ಷ ಇರ್ಫಾನ್ ಕೆ, ಪ್ರಾಚಾರ್ಯ ವಾಸಿಂ ಹುಸೇನ್, ಪ್ಯಾರಾಮೆಡಿಕಲ್ ಪ್ರಾಚಾರ್ಯ ಡಿ ಚಕ್ರವರ್ತಿ, ನರ್ಸಿಂಗ್ ಪ್ರಾಚಾರ್ಯ ಲಾಜರ್ ಸಿರಿಲ್, ಸಾಗರ್, ರಾಜೇಶ್, ಅಶೋಕ್, ಯಾಸಿನ್ ಅವರು ಅಭಿನಂದಿಸಿದ್ದಾರೆ.
Good evening everyone, I am Aisha Begum. Firstly, I would like to take this opportunity to thank Irfan sir for giving us an opportunity to pursue a professional course in Sindhanur Taluka. I would also like to thank the principal Wasim sir and faculty of Sunrise College of Pharmacy for guiding us through our studies and motivating during exams. And I got seventh rank for Karnataka State D Pharmacy first year examination, and this is possible by our principal, staff and management. The college provides a very wholesome atmosphere for studies with great infrastructure and a good library to pursue our academic pursuits. And the college also regularly conducts awareness programs which benefits the society and students in the right perspective. Thank you.
ಕೇವಲ ಇಲ್ಲಿ ಪಡೆದಂತ ವಿದ್ಯಾರ್ಥಿಗಳಲ್ಲ, ಈ ಸನ್ಮಾನ ಸೇರ್ತಕ್ಕಂಥ ಏನಪ್ಪಾ ಅಂದ್ರೆ ಈ ಸಂಸ್ಥೆಯ ಸ್ಥಾಪನೆ ಮತ್ತು ಈ ಸಂಸ್ಥೆಯ ಸಿಬ್ಬಂದಿ ವರ್ಗ ಮತ್ತು ಏನಪ್ಪಾ ಅಂದ್ರೆ ಆಡಳಿತ ವರ್ಗಕ್ಕೆ ಸೇರತಕ್ಕಂಥದ್ದಿದೆ, ನಮಗೆ ಸೇರ್ತಕ್ಕಂಥಲ್ಲ. ಆ ಒಂದು ಸಂಸ್ಥೆಯ ಸಿಬ್ಬಂದಿ ವರ್ಗ ಮತ್ತು ಆಡಳಿತ ವರ್ಗದಿಂದ ಮಾತ್ರ ಆ ವಿದ್ಯಾರ್ಥಿನಿ ಆ ಆ ಮಟ್ಟಕ್ಕೆ, ಆ ಪದವಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಎಂಬ ಮಾತನ್ನು ನಿಮಗೆ ಹೇಳ ಬಯಸ್ತಾ ಇದ್ದೇನೆ. ಇದು ಈಗ ಈ ಒಂದು ಈ ಏಳನೇ ವರ್ಷದಲ್ಲಿ ಪ್ರಥಮವಾಗಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಏಳನೇ ಸ್ಥಾನ ತಂದಿದ್ದು ನಮಗೆ ಸಂತೋಷ ಇಲ್ಲ. ಈ ಕಾರಣದಿಂದ ಮುಂದಿನ ವರ್ಷದಲ್ಲಿ ಇನ್ನೂ ಮೊದಲನೇ ಸ್ಥಾನಕ್ಕೆ ನಮ್ಮ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನಪ್ಪಾ ಅಂದ್ರೆ ರ್ಯಾಂಕ್ಗಳನ್ನು ಪಡೆದುಕೊಳ್ಬೇಕಾಗಿ ನಾನು ಅವರಲ್ಲಿ ವಿನಂತಿಸಿಕೊಳ್ತೇನೆ. ಇದಕ್ಕಾಗಿ ಈ ಒಂದು ವಿದ್ಯಾರ್ಥಿ ಒಂದು ಏಳನೇ ಏನಪ್ಪಾ ಅಂದ್ರೆ ರ್ಯಾಂಕ್ ಪಡೆದು.
ಮೊಟ್ಟ ಮೊದಲ ಬಾರಿಗೆ ಸಿಂಧನೂರಿನಲ್ಲಿ ಜಿಲ್ಲಾ ಕನಕ ನೌಕರ ಸಂಘದಿಂದ ರಾಯಚೂರು ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರವನ್ನು ನಗರದ ಕುಷ್ಟಗಿ ರಸ್ತೆಯಲ್ಲಿರುವ ಕನಕ ಮಂಗಲ ಭವನದಲ್ಲಿ ಆಗಸ್ಟ್ ತಿಂಗಳಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾಧ್ಯಕ್ಷ ಬಸಪ್ಪ ಹ್ಯಾಟಿ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲೆಯ ಏಳು ತಾಲೂಕಿನಿಂದ ರಾಯಚೂರು ಜಿಲ್ಲಾ ಕನಕ ನೌಕರರ ಸಂಘವು ಪ್ರತಿ ವರ್ಷವೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಸುತ್ತಾ ಬಂದಿದ್ದು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದ ಕುರುಬ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಪದವಿ, ಸ್ನಾತಕೋತ್ತರ ಪದವಿ, ಇಂಜಿನಿಯರಿಂಗ್, ವೈದ್ಯಕೀಯ ಹಾಗೂ ಡಿಪ್ಲೊಮಾ ಪದವಿಗಳಲ್ಲಿ ಬಂಗಾರ ಪದಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕರಲ್ಲಿ ವಿಶೇಷ ಸಾಧನೆಗೈದ ಸಾಧಕರಿಗೆ ಮತ್ತು ನೌಕರರಿಗೆ ವಿಶೇಷ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಕಾಗಿನೆಲೆ ಕನಕಗುರುಪೀಠ ತಿಂತಣಿ ಬ್ರಿಡ್ಜ್ನ ಪರಮಪೂಜ್ಯ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು, ಸಿಂಧನೂರು ಸುಕಾಲ್ಪೇಟೆಯ ನಂಜುಂಡಯ್ಯ ಗುರುವಿನ್, ತುರ್ವಿಹಾಳ ಅಮೋಘ ರೇವಣ ಸಿದ್ದೇಶ್ವರ ಮಠದ ಶ್ರೀ ಮಾದಯ್ಯ ಗುರುವಿನ್, ಶ್ರೀ ಚಿದಾನಂದಯ್ಯ ಗುರುವಿನ್ ಸ್ವಾಮಿಗಳು ಸಾನ್ನಿಧ್ಯ ವಹಿಸಲಿದ್ದಾರೆ. ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಉದ್ಘಾಟಿಸಲಿದ್ದಾರೆ. ರಾಜ್ಯ ಕುರುಬರ ಸಂಘದ ಅಧ್ಯಕ್ಷರು, ಜಿಲ್ಲಾ ಮತ್ತು ತಾಲೂಕು ಅಧ್ಯಕ್ಷರು, ಜನಪ್ರತಿನಿಧಿಗಳು, ಸಮಾಜದ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ವೆಂಕಟೇಶ್ ಜಾಲಿಬೆಂಚಿ, ತಾಲೂಕು ಅಧ್ಯಕ್ಷ ಮಲ್ಲಪ್ಪ ಬಸಾಪುರ್, ಶಿಕ್ಷಕ ವೀರೇಶ್ ಸಾಸಲಮರಿ ಸೇರಿದಂತೆ ಅನೇಕರಿದ್ದರು.
ಈ ಒಂದು ಕಾರ್ಯಕ್ರಮದ ಮಾಹಿತಿಗಾಗಿ ಅಥವಾ ತಮ್ಮ ಮಾಹಿತಿಯನ್ನು ಕಳಿಸುವಂಥವರು ಈ ನಮ್ಮ ರಾಯಚೂರು ಜಿಲ್ಲೆಯ ಏಳು ತಾಲೂಕಿನ ಪದಾಧಿಕಾರಿಗಳ ಒಂದು ನಂಬರ್ ಸಮೇತ ನಾವು ಮಾಹಿತಿಯನ್ನು ಕೊಟ್ಟಿದ್ದೇವೆ, ಹೆಸರನ್ನು ಕೊಟ್ಟಿದ್ದೇವೆ. ಅವರ ಹತ್ತಿರ ಅವರು ತಮ್ಮ ಮಾಹಿತಿಯನ್ನು ಕಳಿಸಿದರೆ ಕ್ರೋಢೀಕೃತ ಮಾಡಿ ನಾವು ಈ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ನಮ್ಮ ಸಿಂಧನೂರು ನಗರದ ಕುಷ್ಟಗಿ ರಸ್ತೆಯಲ್ಲಿರುವಂತಹ ಕನಕ ಮಂಗಲ ಭವನದಲ್ಲಿ ಜರುಗಲಿದೆ. ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಲ್ಲಿ ನಮ್ಮ ಕಲಬುರಗಿ ವಿಭಾಗದ ಕಾಗಿನೆಲೆ ಕನಕ ಗುರುಪೀಠದ ಪೀಠಾಧಿಪತಿಗಳಾದಂಥ ಸನ್ಮಾನ್ಯ ಶ್ರೀ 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 ಪರಮ ಪೂಜ್ಯ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಜೊತೆಗೆ ನಂಜುಂಡಯ್ಯ ಗುರುವಿನ ಸುಕಾಲ್ಪೇಟೆ ಸಿಂಧನೂರು, ಮಾದಯ್ಯ ಗುರುವಿನ ಅಮೋಘ ಸಿದ್ದೇಶ್ವರ ಮಠ ತುರ್ವಿಹಾಳ್, ಚಿದಾನಂದಯ್ಯ ಗುರುವಿನ ಅಮೋಘ ಸಿದ್ದೇಶ್ವರ ಮಠ ತುರ್ವಿಹಾಳ್ ಇವರು ಕೂಡ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ.
ತಾಲೂಕಿನ ಅರಳಳ್ಳಿ ಪ್ರೌಢಶಾಲೆಯ ಐದು ಕೊಠಡಿಗಳ ನಿರ್ಮಾಣಕ್ಕೆ ಕೆಕೆಆರ್ಡಿಬಿಯಿಂದ ಹಣ ಮಂಜೂರಾದ ಹಿನ್ನೆಲೆಯಲ್ಲಿ ಶುಕ್ರವಾರ ಕರ್ನಾಟಕ ರಾಜ್ಯ ಖಾದಿ ಹಾಗೂ ಗ್ರಾಮೀಣಾಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದಂಥ ಮಸ್ಕಿ ವಿಧಾನಸಭಾ ಶಾಸಕರಾದ ಆರ್ ಬಸನಗೌಡ ತುರುವಾಳ್ ಅವರಿಂದ ಭೂಮಿ ಪೂಜೆ ನೆರವೇರಿಸಲಾಯಿತು.
ನಂತರ ಮಾತನಾಡಿದ ಅವರು, ಇದು ಮಕ್ಕಳ ಉಜ್ವಲ ಭವಿಷ್ಯ ರೂಪಿಸುವ ಶಾಲಾ ಕಟ್ಟಡಗಳ ಭೂಮಿ ಪೂಜೆ. ಸರಿಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆರು ತಿಂಗಳ ಕಾಲಾವಧಿಯಲ್ಲಿ ಕೊಠಡಿಗಳ ನಿರ್ಮಾಣ ಯಾವುದೇ ರೀತಿಯಲ್ಲಿ ಕೂಡ ಕಳಪೆ ಕಾಮಗಾರಿ ಮಾಡದೆ ಅಧಿಕಾರಿಗಳು ಬಹಳ ಕಾಳಜಿ ವಹಿಸಬೇಕು. ಗುತ್ತಿಗೆದಾರರು ಉತ್ತಮ ಕಟ್ಟಡಗಳನ್ನು ನಿರ್ಮಾಣ ಮಾಡಬೇಕೆಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ವೇಳೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಭೂಮಿ ದಾನ ಮಾಡಿದ ದಿವಂಗತ ಈಶ್ವರಮ್ಮ ಗಂಡ ಅಮರಪ್ಪ ಅವರ ಮಗನಾದ ವಿಜಯಕುಮಾರ್ ವಕೀಲರಿಗೆ ಶಾಸಕರು ಮತ್ತು ಕೆಪಿಸಿಸಿ ಸದಸ್ಯ ನಲ್ಲ ವೆಂಕಟೇಶ್ವರರಾವ್, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಗ್ರಾಮದ ಮುಖಂಡರು ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ಪ್ರೌಢಶಾಲೆ ಎಸ್ಡಿಎಂಸಿ ಅಧ್ಯಕ್ಷರಾದ ಸೂಗಪ್ಪ ಬಳೆಗಾರ್, ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಯಲ್ಲಪ್ಪ ಕಾಟಿಗಿ, ವಿಎಸ್ಎಸ್ಎನ್ ಅಧ್ಯಕ್ಷರಾದ ಹನುಮರೆಡ್ಡಿ, ಕೆಎಂಎಫ್ ಅಧ್ಯಕ್ಷರಾದ ಮುದುಕಪ್ಪ, ಕೆಪಿಸಿಸಿ ಸದಸ್ಯರಾದ ನಲ್ಲ ವೆಂಕಟೇಶ್ವರರಾವ್ ಹಾಗೂ Pampapati Swami, Ningavva Irappa, Basamma Kadubur, P D O Huchchappa, J E Mounesh, ಜೆಇ ಮೌನೇಶ್, ಮುಖ್ಯ ಗುರುಗಳಾದ ಬಸವರಾಜ್ ಬೆಳೆಕಲ್, ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಬಸವರಾಜ ಒಗರ್ನಾಳ್, ಶಿವರಾಜ್ ಅರಗಿ, ಪಂಪಾಪತಿ ಕಾರಟಗಿ, ರವಿಗೌಡ ಮಲ್ಲದಗುಡ್ಡ, ಸಣ್ಣಮಲ್ಲಪ್ಪ, ಹನುಮಂತ ಬಡಿಗೇರ್, ಸರ್ವ ಎಸ್ಡಿಎಂಸಿ ಸದಸ್ಯರು ಸೇರಿದಂತೆ ಗ್ರಾಮದ ಹಿರಿಯರು ಭಾಗವಹಿಸಿದ್ದರು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆಯ ಕಟ್ಟಡ ನಿರ್ಮಾಣದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ K K R D B ಅಕ್ಷರ ಆವಿಷ್ಕಾರ ಅನುದಾನದಡಿಯಲ್ಲಿ ಇವತ್ತು ಒಂದು ಲ ಒಂದು ಲಕ್ಷ ಒಂದು ಕೋಟಿ ವೆಚ್ಚದಲ್ಲಿ ಈ ಒಂದು ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಎಷ್ಟು ಎಷ್ಟಾಗಿದ್ದಾವೆ ಇದು?
ಐದು.
ಎಲೆಕ್ಟ್ರಿಕಲ್ಲು ಇನ್ನಿತರ ಮೂಲಭೂತ ಸೌ ಸೌಲಭ್ಯಗಳನ್ನು ಕೂಡ ಇದರಲ್ಲಿ ಕೆ ಕೆ ಆರ್ ಡಿ ಬಿಯಿಂದ ಅಳವಡಿಸಲಾಗಿದೆ.
ಇದೇ ಸಂದರ್ಭದಲ್ಲಿ ಗ್ರಾಮದ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿದ ಮಸ್ಕಿ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ ಶಾಲೆಯಲ್ಲಿ ನೂರಕ್ಕೆ ನೂರರಷ್ಟು ಹಾಜರಾತಿ ಇದ್ದದ್ದನ್ನು ಕಂಡು ಖುಷಿ ವ್ಯಕ್ತಪಡಿಸಿದರು. ಎಸ್ಡಿಎಂಸಿ ಅಧ್ಯಕ್ಷರಾದ ಯಲ್ಲಪ್ಪ ಕಾಟಿಗೆ, ಮುಖ್ಯ ಗುರುಗಳಾದ ಲಿಂಗರಾಜ ಟಿ ಅವರ ಕಾರ್ಯವೈಖರಿಗೆ ಮೆಚ್ಚಿ ಸರ್ಕಾರಿ ಶಾಲೆಯಲ್ಲಿ ಇಷ್ಟು ಮಕ್ಕಳ ಸಂಖ್ಯೆ ಇರುವುದು ಇತ್ತೀಚಿನ ದಿನಗಳಲ್ಲಿ ಬಹಳ ವಿರಳವಾಗಿದೆ. ಹಾಗೆ ಉತ್ತಮ ಫಲಿತಾಂಶದ ಕಡೆಗೆ ಶಿಕ್ಷಕರು ಗಮನ ಕೊಡಲಿ, ಮಕ್ಕಳ ಮೇಲೆ ಜವಾಬ್ದಾರಿ ಇರಲಿ ಎಂದು ಶಿಕ್ಷಕರಿಗೆ ತಿಳಿ ಹೇಳಿ ಶಾಲೆಯ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕೊಟ್ರಿ ಸರ್.
ಅಂದ್ರೆ ದಾನವಾಗಿ ಕೊಟ್ಟಾರ.
ಓದಿದ್ರು ಸರ್, ಅದು ದಾನವಾಗಿ ಕೊಟ್ಟಾರ ಸರ್.
ಏ ಬೋರ್ ಹಾಕ್ಸ್ತಾರ ಸರ್.
ಅದು ಮಂದ ಇರೋದಕ್ಕೆ ಅದು ಸ್ಟಾಪ್ ಆಗ್ಬಿಟ್ಟು ಸರ್. ಅದು ನಡೆಯಲ್ಲ.
ಆಮೇಲೆ ಬೋರ್ ಹಾಕ್ಸ್ತಾರ,
ಅದು ನೀರಿಂದನ ಹುಡುಗರಿಗೆ ಅಷ್ಟು ಹುಡುಗರು ಆಗಲ್ಲ ಸರ್.
ಬೋರ್ ಪಾಯಿಂಟ್ ಕೊಡಂತಾರ ಅವ್ನು.
ಜಾಸ್ತಿ ಹೋದ ವರ್ಷ ಟೂ ಸಿಕ್ಸ್ಟಿ ಸರ್, ಹೋದ ವರ್ಷ ಎರಡುನೂರ ತೊಂಬತ್ತೇಳು ಆದವು ರೀ. ಈ ವರ್ಷ ಮುನ್ನೂರ ಐವತ್ತು, L K G U K G ಒಂದು ನಲ್ವತ್ತಾರು ಹುಡುಗರು ಆಗ್ಯಾವ ಸರ್. ಹಂಗಾಗಿ ಹುಡುಗರು ಸ್ಟ್ರೆಂತ್ ಜಾಸ್ತಿ ಆಗ್ಬಿಟ್ಟು ಸರ್.
ಆಮೇಲೆ ಹೈಸ್ಕೂಲರು ಇಲ್ಲೇ ಊಟಕ್ಕೆ ಬರೋದ್ರಿಂದ ಅವರು ನಂಬಲಾಕತ್ತಾರೆ.
ಹ್ಞೂ ಅವರು ಟೋಟಲ್ ಹೈಸ್ಕೂಲವ್ರು ಒಂದು ಎಂಬತ್ತು ಜನ ಬಂತಂದ್ರೆ ಇದೊಂದು ಮುನ್ನೂರ ಐವತ್ತು, ಒಂದು ಎಂಬತ್ತು, ನಾನೂರು ಅರವತ್ತರಿಂದ ಮುನ್ನೂರು ಹುಡುಗರು, ನಾನೂರ ಐವತ್ತು
ಚಿಲ್ಲರೆ ಆಗುತ್ತೆ.
ಈಗ ಅಲ್ಲಿ ಹೈಸ್ಕೂಲ್ನವ್ರಿಗೆ ಅಡುಗೆ ಕೋಣೆ ಅದೆಲ್ಲ ಇರ್ಲಾರ್ದಕ್ಕೆ ಇಲ್ಲೇ ಮಾಡ್ತೈತಣ್ಣ.
ಅರವತ್ತು ಹುಡುಗರು ಆಗ್ತದೆ ಸರ್. ಹಾಂ, ಇಲ್ಲೇ ಮಾಡ್ತಾರೆ ಸರ್ ಎಲ್ಲ ಎಲ್ಲ ಹುಡುಗರು.
ಇಲ್ಲೇನ ಊಟ ಮಾಡ್ತಾವೆ ಈಗ ಹುಡ್ರು, ಹೈಸ್ಕೂಲ್ ಹುಡ್ರು ಇಲ್ಲೇ ಊಟ ಮಾಡ್ತಾರೆ.
ಇಲ್ಲ ಸರ್, ಇಲ್ಲ, ನಾವು ಆದಷ್ಟು ಎಲ್ಲರನ್ನ ಸರ್, ಯಾರು ಎಲ್ಲರ ಮಕ್ಕಳನ್ನ ರಿಮೂವ್ ಮಾಡ್ಬಿಟ್ಟು ಸರ್.
ಏನೋ ಒಂದು ಹತ್ತು ಇಪ್ಪತ್ತು ಸ್ಟೂಡೆಂಟ್ಸ್ ಇದಾಗ್ತಾರೆ.
ಇಪ್ಪತ್ತು ಇಪ್ಪತ್ತು ಸರ್, ಯಾರು ಯಾರು ಮಕ್ಕಳು ಉಳಿದಿಲ್ಲ ಸರ್.
ಸರ್ಕಾರವು ಬಡವರ ಹಸಿವನ್ನು ನೀಗಿಸಲು ಅನ್ನಭಾಗ್ಯ ಯೋಜನೆಯಡಿ ಅಕ್ಕಿ ಮತ್ತು ಜೋಳವನ್ನು ಹಾಗೂ ಇತರೆ ಆಹಾರ ಪದಾರ್ಥಗಳ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಜಾರಿಗೊಳಿಸಿದೆ. ಆದರೆ ತಾಲೂಕಿನ ಬಾದರ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತಿಮ್ಮಾಪುರ ಗ್ರಾಮದಲ್ಲಿ ಪಡಿತರ ವಿತರಣೆ ಮಾಡುವವರು ಈಗಾಗಲೇ ಎರಡು ಮೂರು ತಿಂಗಳಾದರೂ ಪಡಿತರ ವಿತರಣೆ ಮಾಡದೆ ವಂಚನೆ ಮಾಡುತ್ತಿದ್ದಾರೆಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಕೃಷಿ ಕೂಲಿ ಕಾರ್ಮಿಕರ ಹಕ್ಕುಗಳ ಹೋರಾಟ ಸಮಿತಿಯಿಂದ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿ ಸಂಚಾಲಕ ಮೌನೇಶ್ ಜಾಲವಾಡಿಗೆ ಮಾತನಾಡಿ, ತಾಲೂಕಿನಲ್ಲಿ ಪಡಿತರ ವಿತರಕರು ಬಡ ಜನರಿಗೆ ಒದಗಿಸಬೇಕಾದ ಆಹಾರ ಪದಾರ್ಥಗಳನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡಿ ಸಾರ್ವಜನಿಕರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಇದರಿಂದ ಬಡ ಮತ್ತು ಕೂಲಿ ಕಾರ್ಮಿಕರು ಹಸಿವಿನಿಂದ ಬಳಲುವ ಪರಿಸ್ಥಿತಿಗೆ ಸಿಲುಕಿದ್ದಾರೆ. ವಿಷಯ ಗೊತ್ತಿದ್ದರೂ ಸಹ ಆಹಾರ ನಿರೀಕ್ಷಕರು ಕಣ್ಣು ಮುಚ್ಚಿ ಕುಳಿತಿದ್ದಾರೆ.
ಪಡಿತರ ವಿತರಣೆ ಮಾಡುವಲ್ಲಿ ವಿಳಂಬ ಮಾಡಿದವರ ವಿರುದ್ಧ ಕ್ರಮ ಕೈಗೊಂಡು ಕೂಡಲೇ ಗ್ರಾಮದ ಜನರಿಗೆ ಪಡಿತರ ವಿತರಣೆ ಮಾಡಬೇಕು ಹಾಗೂ ತಾಲೂಕಿನಲ್ಲಿ ಎಲ್ಲ ಗ್ರಾಮದಲ್ಲಿ ಪ್ರತಿ ತಿಂಗಳು ಸರಿಯಾಗಿ ಪಡಿತರ ವಿತರಣೆ ಮಾಡಲು ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ರೂಪಿಸುವುದು ಅನಿವಾರ್ಯವಾಗುತ್ತದೆಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಎಂ ಗಂಗಾಧರ್, ಹುಸೇನಪ್ಪ ತಿಮ್ಮಾಪುರ್, ವಿರೂಪಾಕ್ಷಿ ಸಾಸಲಮರಿ, ರಾಜು ನಾಯಕ್, ಮುದುಕಪ್ಪ ಸೀಕಲ್, ರಾಮಯ್ಯ ಉರ್ಲಗಡ್ಡಿ, ಮಾರಯ್ಯ ಉರ್ಲಗಡ್ಡಿ, ಸಣ್ಣ ಮುನಿಯಪ್ಪ, ದೇವಪ್ಪ, ಸಣ್ಣ ಅಯ್ಯಪ್ಪ, ವೆಂಕಣ್ಣ ಅಯ್ಯಪ್ಪ, ಸಾಬಯ್ಯ, ಶಂಕರಪ್ಪ, ವೆಂಕಟೇಶ್, ದೇವರಾಜ್, ನಾಗಪ್ಪ, ಲಕ್ಷ್ಮಿ, ಅಯ್ಯಮ್ಮ, ಮೌನಮ್ಮ, ತಾಯಮ್ಮ, ಶರಣಮ್ಮ ಸೇರಿದಂತೆ ತಿಮ್ಮಾಪುರ್ ಗ್ರಾಮದ ಕೃಷಿ ಕೂಲಿ ಕಾರ್ಮಿಕರು ಉಪಸ್ಥಿತರಿದ್ದರು.
ಬಹಳ ಗಂಭೀರವಾದ ವಿಷಯ ಇದು. ಅನ್ನಭಾಗ್ಯ ಅಂತೇಳಿ ಸರ್ಕಾರ ಚಾಲೂ ಮಾಡಿ ಐದು ಗ್ಯಾರಂಟಿ ಒಳಗೆ ಇದು ಒಂದು ಬಹಳ ಮಹತ್ವದ ಗ್ಯಾರಂಟಿ ಇದೆ. ಹಣ ಇಲ್ಲಂದ್ರೂ ಪರವಾಗಿಲ್ಲ, ಅನ್ನ ಬೇಕು, ಹಿಟ್ಟು ಬೇಕು, ಹೊಟ್ಟೆಗೆ ಹಿಟ್ಟು ಬೇಕಂತಂದ ಕಾಲ ಇದು. ಈ ಕೂಳಿಗೆ ಸಹಿತ ಗತಿ ಇಲ್ಲಾರದ ಸ್ಥಿತಿ ಇವತ್ತು ಹಳ್ಳಿಗಳಲ್ಲಿ. ಇದು ಒಂದೇ ಹಳ್ಳಿ ಅಲ್ಲ, ತಿಮ್ಮಾಪುರ ಒಂದೇ ಹಳ್ಳಿ ಅಲ್ಲ ಅಷ್ಟೇ, ಅಥವಾ ಇತರೆ ಹಳ್ಳಿಗಳಲ್ಲ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಇಂಥದ್ದೊಂದು ಗಂಭೀರ ಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಎಲ್ಲ ಅಧಿಕಾರಿಗಳು ಈಗ ತಾನೇ ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಭೆಯನ್ನು ನಡೆಸಿದ್ರು ತಹಶೀಲ್ದಾರ್. ಅದೇನಕ್ಕಾಗಿ ನಡೆಸಿದ್ರು ನನಗೂ ಗೊತ್ತಿಲ್ಲ.
ಜಾರಿಗೆ ಮಾಡಿ ಬಡ ಜನರ ಹೊಟ್ಟೆ ತುಂಬಿಸುವಂತ ಕಾರ್ಯಕ್ರಮವನ್ನ ಸರ್ಕಾರ ಕೊಟ್ಟಿದೆ. ಆದರೆ ಈ ಒಂದು ಯೋಜನೆಯಲ್ಲಿ ಏನು ಪಡಿತರ ವಿತರಣೆ ಮಾಡುವಂಥವರು ಅಧಿಕಾರಿಗಳು ಶಾಮೀಲಾಗಿ ಬಡ ಜನರಿಗೆ ನಿರ್ವಹಣೆ ಮಾಡುವಂಥದ್ದು, ಬಡ ಜನರಿಗೆ ವಿತರಣೆ ಮಾಡುವಂಥ ಸಾಮಗ್ರಿಗಳನ್ನ ಕೊಡದೆ ವಂಚನೆ ಮಾಡುತ್ತಿರುವಂಥ ಆರೋಪಗಳು ಇಲ್ಲಿ ಇಡೀ ತಾಲೂಕಿನಲ್ಲಿ, ಅದ್ರ ವಿಶೇಷವಾಗಿ ಮತ್ತು ತಿಮ್ಮಾಪುರ ಗ್ರಾಮದಲ್ಲಿ ಕೂಡ ಇವತ್ತು ನಡೆದಿರುವಂಥದ್ದು. ಹಾಗಾಗಿ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಅದ್ದೂರಿಯಾಗಿ ದಸರಾ ಆಚರಣೆಗೆ ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆ. ಸರ್ವ ಸದಸ್ಯರ ಸಭೆ ನಡೆಸಿದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ. ಡಿ ಫಾರ್ಮಸಿ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದ ಏಳನೇ ರ್ಯಾಂಕ್ ಪಡೆದ ಸನ್ರೈಸ್ ಡಿ ಫಾರ್ಮಸಿ ಕಾಲೇಜಿನ ವಿದ್ಯಾರ್ಥಿನಿ. ಕನಕ ನೌಕರರ ಸಂಘದಿಂದ ಆಗಸ್ಟ್ ತಿಂಗಳಲ್ಲಿ ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ. ಅರಳಹಳ್ಳಿ ಪ್ರೌಢಶಾಲೆಗೆ ಒಂದು ಕೋಟಿ ವೆಚ್ಚದಲ್ಲಿ ಕೊಠಡಿಗಳ ನಿರ್ಮಾಣಕ್ಕೆ ಶಾಸಕರಿಂದ ಭೂಮಿ ಪೂಜೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.